ಮಕ್ಕಳು ಬೀಟ್ರೂಟ್ ತರಕಾರಿ ಏನೂ ತಿಂತಾ ಇಲ್ಲ ಅಂತಂದಾಗ ಈ ರೀತಿ ಬೀಟ್ರೂಟ್ ಚಪಾತಿ ಮಾಡಿಕೊಡೋದು. ಯಾವ ತರಕಾರಿ ಎಲ್ಲ ತಿನ್ನೋಕೆ ಇಷ್ಟಪಡ್ತಾ ಇಲ್ವೋ, ಸೊ ನಾವು ಆ ತರಕಾರಿಗಳನ್ನೆಲ್ಲ ಈ ರೀತಿ ಅವ್ರು ಯಾವುದು ತಿಂಡಿ ಇಷ್ಟಪಡ್ತಾರೆ ಅದರಲ್ಲಿ ನಾವು ಈ ರೀತಿ ಪೇಸ್ಟ್ ಮಾಡಿ ಹಾಕಿ ಮಾಡಿಕೊಟ್ರೆ ಪಕ್ಕ ಖಂಡಿತವಾಗಿಯೂ ಅವರು ಇಷ್ಟಪಟ್ಟು ತಿಂತಾರೆ. ಮುದ್ದು, you want beetroot chapati? ಹ್ಞೂ, ನೋಡಿ, ಇದರಲ್ಲಿ ಸ್ವಲ್ಪ ಎಳ್ಳು, ಉಪ್ಪು, ಖಾರನೂ ಹಾಕ್ಕೋಬೋದು. ಟೇಸ್ಟಿಯಾಗಿರೋ ಬೀಟ್ರೂಟ್ ಚಪಾತಿ. ಸಿ ಗಾಯ್ಸ್, ಈ ರೀತಿ ಇರುತ್ತೆ. ಈಗ ಇದು ಹಂಚಿನ ಮೇಲೆ ಹಾಕೋದೊಂದೇ. ಈ ರೀತಿ ಪೀಸಸ್ ಮಾಡಿ ಕೊಟ್ಟರೆ ರೆಡಿ. ನೋಡಿ. ಅಮ್ಮ.